ಕಮಲ ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ. ಒಂದು ಒಂದು ಕ್ಯಾಂಡಿಡೇಟ್ ಜನತಾದಳ ನಿಂತ್ಕೊಂಡಿರ್ಲಿ, ಒಂದು ಕ್ಯಾಂಡಿಡೇಟ್ ಕೂಡ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಈ ಜನತಾದಳದ ಒಬ್ಬರು ಕೂಡ ಕುಮಾರಸ್ವಾಮಿನೂ ಗೆಲ್ಲಲ್ಲ, ಬೆಂಗಳೂರು ಗ್ರಾಮಾಂತರದ ಗೆಲ್ಲೋದಿಲ್ಲ. ಅದ್ರ ತಲೆನೇ ಕೆಡ್ಸ್ಕೊಳಕ್ ಹೋಗ್ಬೇಡಿ. ನಿಮ್ಮಲ್ಲೂ ಕೂಡ ನಾನು ಹೇಳ್ತಾ ಇದ್ದೀನಿ, ಈಗ ನಾನು ಯಲಹಂಕದಲ್ಲಿ ಯುವಕರು ಪಡೆ ನೋಡ್ತಾ ಇದ್ದೀನಿ, ನನ್ನ ಕಣ್ಣೇ ಸಾಕ್ಷಿ. ಯಲಹಂಕ ಆದಿಯಾಗಿ ಚಿಕ್ಕಬಳ್ಳಾಪುರದಲ್ಲಿ ಸುಧಾಕರ್ ಸೋಲುದು ಖಚಿತ, ರಕ್ಷಾ ಗೆಲ್ಲೋದು ನಿಶ್ಚಿತ. ಏನಾ ಸುಧಾಕರ್ ಸೋಲುದು ಖಚಿತ, raksharamaiah ಗೆಲ್ಲುದು ನಿಶ್ಚಿತ. ಇದು ನೀವು ಬರ್ಕೊಳ್ಳಿ. ಇದನ್ನ ನಾನು ಸುಧಾಕರ್ಗೆ ಹೇಳ್ತಾ ಇದ್ದೀನಿ, ನೀನು ಬಡವರ ಪರವಾಗಿ ನಿಂತ್ಕೊಳ್ಳಿಲ್ಲ, ಕೋವಿಡ್ ಅಲ್ಲಿ ಲಂಚ ಹೊಡೆದಿದ್ಯೆ, ಯತ್ನಾಳೆ ಹೇಳ್ದ ನಲವತ್ ಸಾವಿರ ಕೋಟಿ ನೀವು ಹೊಡೆದಿದ್ಯೆ, ಇದೆಲ್ಲ ಆಗಿದೆ, ಕಾಂಗ್ರೆಸ್ ಪಕ್ಷಕ್ಕೆ ಮೋಸ ಮಾಡಿದ್ಯೆ, ನಿನ್ಗೆ ಅರ್ಹತೆ ಇಲ್ಲ ಅಂತ ಹೇಳಿ ಅಲ್ಲೇ ಹೇಳಿ ರಾಗ ರೀಗ ಆಡಿ ಕೊನೆಗೆ ಇದ್ದಾರೆ ಬಿಡಿ. ಯಾರು ಸೋಲ್ಸ್ಬೇಕಾಗಿಲ್ಲ, ಬಿಜೆಪಿ ಅವರೇ ತೀರ್ಮಾನ ಮಾಡ್ಬಿಟ್ಟವ್ರೆ. ಈ ಬಿಜೆಪಿ ಅವರೇ ತೀರ್ಮಾನ ಮಾಡೋರೆ, ಸುಧಾಕರ್ನ ಸೋಲ್ಸ್ಲೇಬೇಕು ಅಂತ ತೀರ್ಮಾನ ಮಾಡ್ಬಿಟ್ಟವ್ರೆ. ಆದ್ರಿಂದ ನೀವು ಎಲ್ಲ ಬಿಜೆಪಿಯವರ ಮನೆ ಮನೆಗೂ ಹೋಗ್ಬೇಕು, ಜನತಾದಳದವ್ರ ಹತ್ರಕ್ಕೆ ಹೋಗ್ಬೇಕು, ಕೈ ಮುಗಿಬೇಕು, ಕೇಳ್ಬೇಕು. ಐದು ಗ್ಯಾರಂಟಿ ನಾನು ಹಿಂದೆ ಹೇಳಿದ್ದೆ ಎಲೆಕ್ಷನ್ ಮುಂಚಿತವಾಗಿ. ಆ ಏನಂತ ಹೇಳಿದ್ದೆ? ತೆನೆ ಕೆರೆಯಲ್ಲಿದ್ದರೆ ಚಂದ, ಕಮಲ ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ. ಏನ್ ಹೇಳಿದ್ದೆ? ಅಧಿಕಾರದಲ್ಲಿದ್ರೆ ಕೈ ಅಧಿಕಾರದಿಲ್ಲ, ಅಧಿಕಾರ ಕೈ ಇದ್ದಕ್ಕೆ ಏನಾಯ್ತು? ಐದು ಗ್ಯಾರಂಟಿ ಕೊಡ್ತು, ಐದು ಬೆರಳು ಸೇರಿ ಈ ಕೈ ಮುಷ್ಟಿ ಆಯ್ತು, ಐದು ಗ್ಯಾರಂಟಿ ಸೇರಿ ಈ ಕೈ ಗಟ್ಟಿ ಆಯ್ತು. ನಿಜನೋ ಸುಳ್ಳು? ಈ ಕೈಯಿಂದ ನಿಮ್ಮ ಕುಟುಂಬಕ್ಕೆಲ್ಲ ಅನುಕೂಲ ಆಗ್ತಾ ಇದೆಯೋ ಇಲ್ಲೋ? ತಿಂಗಳಿಗೆ ಸರಾಸರಿ ಐದ್ ಸಾವಿರ ಬರ್ತಾ ಇದೆಯೋ ಇಲ್ಲೋ? ಇದು ಕೆಲಸ ಬಿಜೆಪಿಯವರು ಮಾಡಿದಾರೇನ್ರಿ? ದಳ ಮಾಡಿದಾರೇನ್ರಿ? ಉಪ್ಪು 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 ಹಾಲು ಕುಡಿದ ಮೇಲೆ ಉಪಕಾರ ಸ್ಮರಣೆ ಇರ್ಬೇಕೋ ಬೇಡ? ಅದಕ್ಕೆ ನಾನು ತಮ್ಗೆ ಹೇಳ್ತಾ ಇದ್ದೀನಿ, ಎಷ್ಟೇ ಕಷ್ಟ ಆಗ್ಲಿ ರಕ್ಷಾ ರಾಮಯ್ಯನವರು ಅವ್ರಿಗೆ ನಾನು ಸಿದ್ದರಾಮಯ್ಯನವರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಆಶೀರ್ವಾದ ಮಾಡಿ ಇವತ್ತು ನಿಮ್ಮ ಮಡ್ಲಿಗೆ ನಿಮ್ಮ ಕೈಗೆ ಕೊಡ್ತಾ ಇದ್ದೇವೆ. ಅವ್ರ ಪಾರ್ಲಿಮೆಂಟ್ಗೆ ಕೆಲ್ಸಲೇಬೇಕು, ನಿಮ್ಮ ಪರವಾಗಿ ಧ್ವನಿ ಎತ್ತಲೇಬೇಕು. ಹಿಂದೆ ಏನು ಬಿಜೆಪಿ ಹಿಂದೆ ಇದ್ದು ಅದನ್ನ ಸೋಲ್ಸಿ ಇವತ್ತು ಕಾಂಗ್ರೆಸ್ ಅಭ್ಯರ್ಥಿನ ಗೆಲ್ಸಲೇಬೇಕು ಅಂತೇಳಿ ನಾನು ಪ್ರಾರ್ಥನೆ ಮಾಡ್ಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ.